ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. PDO ಪರೀಕ್ಷೆ ಸಾಮಾನ್ಯ ಕನ್ನಡದ ಸಿದ್ಧತೆ ಮತ್ತು ಯಾವ ಪುಸ್ತಕಗಳನ್ನು ಓದಬೇಕು, ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನಾನು ಇವತ್ತು ನಿಮಗೆ ಕೊಡ್ತೀನಿ. ನಿಮಗೇನಾದರೂ ಡೌಟ್ ಇದ್ರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಹಾಗೆ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ, ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ ಅಂತ ಹೇಳಿದ್ರೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ಯಾರೋ PDO ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದೀರಾ ಅವರಿಗೆ ಆಲ್ the best ಹೇಳ್ತಾ, ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮಗಲ್ಲಿ ಲಭ್ಯ ಆಗುತ್ತೆ. ನೀವು ಪ್ಲೇಸ್ಟೋರಿಗೆ ಹೋಗಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿ, ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನುವಂಥ ಟ್ಯಾಗ್ಲೈನ್ ಇದೆ. ಆ ಟ್ಯಾಗ್ಲೈನಲ್ಲಿ ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. VA ಸಾಮಾನ್ಯ ಕನ್ನಡಕ್ಕೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ 1-3-2024ರಿಂದ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಲೈವ್ ಕ್ಲಾಸ್ ಇರುತ್ತೆ, ಲೈವ್ ಕ್ಲಾಸಿಗೆ ಬರೋಕ್ಕಾಗಲಿಲ್ಲ ಅಂದ್ರೆ ರೆಕಾರ್ಡಿಂಗ್ ಇರುತ್ತೆ. ಈಗಾಗಲೇ ಆಗಿರ್ತಕ್ಕಂಥ ಕ್ಲಾಸ್ಗಳ ರೆಕಾರ್ಡಿಂಗು ನಿಮಗಲ್ಲಿ ಲಭ್ಯ ಇದೆ. VAಗೆ ಏಪ್ರಿಲ್ 1ನೇ ತಾರೀಕಿಂದ ಒಂದು ಮಾರ್ಕ್ ಟೆಸ್ಟ್ ಪ್ರಾರಂಭ ಆಗ್ತದೆ ಸಮರ್ಥ ಅಕಾಡೆಮಿನಲ್ಲಿ. ಗ್ರಾಮ ಆಡಳಿತಾಧಿಕಾರಿ ಸಾಮಾನ್ಯ ಕನ್ನಡಕ್ಕೆ ಮಾತ್ರ. ನೀವು ಸಿದ್ಧತೆ ನಡೆಸ್ತಾ ಇರ್ತೀರಾ, ಮಾರ್ಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿದ್ರೆ ನಿಮ್ಮ ಸಿದ್ಧತೆ ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಎಲ್ರಿಗೂ ನಮಸ್ತೆ. PDO notification ಆಗಿದೆ. Paper 1, paper 2. Paper 1 ಪಠ್ಯಕ್ರಮ, ಪೇಪರ್ 2 ಪಠ್ಯಕ್ರಮದಲ್ಲಿ ನಾನು ಇವತ್ತಿನ ತರಗತಿಯಲ್ಲಿ ಕೇವಲ ಸಾಮಾನ್ಯ ಕನ್ನಡದ ಬಗ್ಗೆ ಮಾತ್ರ ಮಾತಾಡ್ತೀನಿ. ಗರಿಷ್ಠ ಅಂಕಗಳು 35, ಪ್ರಶ್ನೆಗಳು 35. ನಕಾರಾತ್ಮಕ ಅಂಕ ಇದೆ ಪತ್ರಿಕೆ 1 ಮತ್ತೆ ಪತ್ರಿಕೆ 2ಕ್ಕೂ. ಹಾಗಾಗಿ ನೀವು PDO ಆಗಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಕನ್ನಡದಲ್ಲಿ ಉತ್ತಮವಾದಂಥ ಅಂಕಗಳನ್ನ ಪಡ್ಕೋಬೇಕು. ಅದಕ್ಕೆ ಹೇಗೆ ಸಿದ್ಧತೆ ನಡೆಸಬೇಕು, ಯಾವ ಪುಸ್ತಕಗಳನ್ನು ಓದಬೇಕು.
PDO ನೇಮಕಾತಿ ಇದುವರೆಗೆ ಏನು ನಡೆದಿದೆಯಲ್ಲ, ಆ ನಡೆದಿರ್ತಕ್ಕಂಥದ್ರಲ್ಲಿ 2008ರ ಸಮಯ ಎಕ್ಸಾಮ್ ನಡೆಸಿದ್ದು KPSC ಅಲ್ಲ. 2011ರಲ್ಲಿ ಇನ್ನೊಂದು ನೇಮಕಾತಿ ನಡೀತು, ಈ ಎಕ್ಸಾಮ್ನ ನಡೆಸಿದ್ದು KPSC. 2017-18 ಈ ಸಮಯದಲ್ಲಿ ಇನ್ನೊಂದು PDO ನೇಮಕಾತಿ ನಡೀತು, ಇದರ ಪರೀಕ್ಷೆಯನ್ನು ನಡೆಸಿದ್ದು KEA, Karnataka examination authority. ನಿಮಗೆ ಇದು ಗೊತ್ತಿರಬೇಕು. ಕಾರಣ ಏನು ಅಂತ ಹೇಳಿದ್ರೆ, ನೀವು ಈಗಾಗಲೇ ನಡೆದಿರ್ತಕ್ಕಂಥ PDO ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾ ಇರ್ತೀರ. ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡಬೇಕಾದ್ರೆ 2008ರಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಬೇರೆ ಇತ್ತು, ಎಕ್ಸಾಮ್ ನಡೆಸ್ತವ್ರು ಬೇರೆ. 2011ರಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಬೇರೆ ಇತ್ತು, ಎಕ್ಸಾಮ್ ನಡೆಸಿದ್ದು KPSC. 2017ರಲ್ಲಿ ಎಕ್ಸಾಮ್ ಪ್ಯಾಟರ್ನ್ ಬೇರೆ ಇತ್ತು, ಈ ನೇಮಕಾತಿ ಸಂಬಂಧಪಟ್ಟಂತೆ ಎಕ್ಸಾಮ್ ನಡೆಸಿದ್ದು KEA. ಹಾಗಾಗಿ 2024ರಲ್ಲಿ ಏನು PDO ನೇಮಕಾತಿ ನಡೀತಾ ಇದೆಯಲ್ಲ, ಈ ನೇಮಕಾತಿ ರೀತಿನಲ್ಲಿ ಹಿಂದೆ ನೇಮಕಾತಿಗಳು ನಡೆದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅದರ ಪಠ್ಯಕ್ರಮನೇ ಬೇರೆ ಥರ ಇತ್ತು. ಅಂದರೆ ಒಂದು ಪೇಪರ್ ಪಂಚಾಯತ್ ರಾಜ್ ಇರ್ತಿತ್ತು, ಇನ್ನೊಂದು paper GK, Kannada, English, computer, ಈ ಥರ ಬೇರೆ ಬೇರೆ ರೀತಿ ಇರ್ತಿತ್ತು. ಈ ಸಾರಿ ನೀವು ಪೇಪರ್ 1 ಮತ್ತು ಪೇಪರ್ 2, ಪೇಪರ್ 2ನಲ್ಲಿ ಜನರಲ್ ಕನ್ನಡ, ಇದಕ್ಕೆ ಏನು ಮಾಡಬೇಕು, ಯಾವ ಪುಸ್ತಕಗಳನ್ನ ತಗೋಬೇಕು, ಹೇಗೆ ಓದಬೇಕು, ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ಮೊದಲನೇ ಕೆಲಸ, KPSC 2016ರಿಂದ 2024ರವರೆಗೆ ನಡೆಸಿರ್ತಕ್ಕಂಥ group C non technical question paper ಸಂಗ್ರಹ ಮಾಡ್ಕೊಳ್ಳಿ. ಯಾಕೆಂದರೆ ಇದನ್ನು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಇರೋದ್ರಿಂದ ನಿಮಗೆ ಆ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಸಿದ್ಧತೆ ನಡೆಸಬೇಕು ಅಂತ. ಇದು ಮೊದಲನೇ ಕೆಲಸ. ಎಲ್ಲ ಪ್ರಶ್ನೆ ಪತ್ರಿಕೆಗಳು KPSC ವೆಬ್ಸೈಟಲ್ಲಿದೆ, ಅಥವಾ ನಾನು ಯೂಟ್ಯೂಬ್ ಕ್ಲಾಸಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸಿದ್ದೀನಿ, ನೀವು ನೋಡಿ. ಎರಡನೇ ಕೆಲಸ, KPSC general Kannada question paper, general Kannada question paper ಅಂದರೆ FDA SDA question paper 91ರಿಂದ 2021ರವರೆಗೆ. ಇವು ಕೆಲವೊಂದು KPSC ವೆಬ್ಸೈಟಲ್ಲಿ ಇದ್ದಾವೆ, ಕೆಲವೊಂದು ಮ್ಯಾಗಝಿನ್ಗಳಿದ್ದಾವೆ, ಕೆಲವೊಂದು ಪುಸ್ತಕಗಳಿದ್ದಾವೆ. ಇದನ್ನ ಸಂಗ್ರಹ ಮಾಡ್ಕೊಳ್ಳಿ. ಎರಡನೇ ಕೆಲಸ. ಮೂರನೇ ಕೆಲಸ, ಇತರೆ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಗಳು. ಇತರೆ ಅಂತ ಹೇಳಿದ್ರೆ KMF exam ನಡೆದಿದೆ ಅಥವಾ KEA exam ನಡೆಸಿದೆ, ಈ ಯಾವುದೇ ಕ್ವಶನ್ ಪೇಪರ್ಗಳು ಸಿಕ್ಕರೂ ಇದನ್ನ ನೀವು ಸಂಗ್ರಹ ಮಾಡ್ಕೊಳ್ಳಿ. ನಾಲ್ಕನೇದು ಬುಕ್ಸ್ಗಳು. ಒಂದು 5ನೇ ತರಗತಿಯಿಂದ 12ನೇ ತರಗತಿವರೆಗೆ ಟೆಕ್ಸ್ಟ್ ಬುಕ್ಕು. ಇದನ್ನು Samarth Academy ಆಪಲ್ಲೂ ಅಪ್ಲೋಡ್ ಮಾಡಿರ್ತೀನಿ, ಅಥವಾ ನಿಮಗೆ ಟೆಲಿಗ್ರಾಮಲ್ಲೂ ಹಾಕಿರ್ತೀನಿ, ಅಥವಾ ಆನ್ಲೈನಲ್ಲಿ ನೀವೇ ನೇರವಾಗಿ ಇವನ್ನೆಲ್ಲ ತಗೋಬಹುದು. ಎರಡನೇದು ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ಸಾಹಿತ್ಯ ಪರಿಷತ್ ಅವರು ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕ. ಮೊದಲು ಅದನ್ನು ಮೈಸೂರು ಸರ್ಕಾರ ಪ್ರಕಟ ಮಾಡ್ತಾ ಇತ್ತು. ಮೂರನೇದು ಕನ್ನಡ ಮಧ್ಯಮ ವ್ಯಾಕರಣ, ತೀನಂಶ್ರೀ ಅವ್ರದ್ದು. ನಾಲ್ಕು ಕನ್ನಡ ಸಾಹಿತ್ಯ ಚರಿತ್ರೆ, NS Lakshminarayana ಭಟ್ರದು, NS Lakshminarayana ಭಟ್ರು, NS Lakshminarayana ಭಟ್ರು. ಐದನೇದು ಹೊಸಗನ್ನಡ ಸಾಹಿತ್ಯ ಚರಿತ್ರೆ, LS Sheshagiri Rao, LS Sheshagiri Rao. ಹೊಸಗನ್ನಡ ಸಾಹಿತ್ಯ ಚರಿತ್ರೆ, LS Sheshagiri Rao. ಆರನೇ ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆ, ತಸು ಶಾಮರಾಯರು, ತಸು ಶಾಮರಾಯರು, ತಸು ಶಾಮರಾಯರು. ಇದ್ರ ಜೊತೆ ನಿಮಗೇನಾದರೂ ಓದ್ತೀವಿ ಅಂತ ಹೇಳಿದ್ರೆ ಅವಶ್ಯಕತೆ ಇದೆ ಅಂತ ಹೇಳಿ ಆ ಚಾರ್ಟನ್ನ ಒಂದು ಪಟ್ಟಿ ಬರುತ್ತೆ, ಅದನ್ನ ಉಪಯೋಗಿಸ್ಕೊಳ್ಳಿ. 6 ಆಯಿತು. ಆಮೇಲೆ ನಿಮಗೆ 7ನೇ ಪುಸ್ತಕ ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ, MH Krishnaiah ಅವ್ರದ್ದು, ಇತ್ತೀಚೆಗೆ KPSC ನಡೆಸಿದಂತ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮ್ ಅಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದಿದ್ದಾವೆ. ಹೀನಾರ್ಥ ಪ್ರಾಪ್ತಿ, ಅರ್ಥಾಂತರ, ಅರ್ಥ ವ್ಯತ್ಯಾಸ, ಈ ತರ ಎಲ್ಲ ಈ ಪುಸ್ತಕದಿಂದ ಕವರ್ ಆಗ್ತಾ ಇದೆ. ಇದ್ರ ಜೊತೆ ನಿಮಗೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಎಂ ಚಿದಾನಂದ ಮೂರ್ತಿ ಅವ್ರದ್ದು, ನೀವು ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಪುಸ್ತಕ ಓದಿದ್ರೆ ಎಂ.ಎಚ್. ಕೃಷ್ಣ ಅವ್ರದ್ದು ಸಾಕಾಗುತ್ತೆ. ಇನ್ನೂ ಏನಾದ್ರೂ ಎಕ್ಸ್ಟ್ರಾ ಓದ್ತೀವಿ ಅಂದ್ರೆ ಭಾಷಾ ವಿಜ್ಞಾನದ ಮೂಲ ತತ್ವಗಳು ಎಂ ಚಿದಾನಂದ ಮೂರ್ತಿ ಅವ್ರದ್ದು. ಇದರಲ್ಲಿ ದನಿ ವ್ಯತ್ಯಾಸ ಮತ್ತೆ ಅರ್ಥ ವ್ಯತ್ಯಾಸ ಅಂತ ಒಂದು ಚಾಪ್ಟರ್ ಇದೆ. ಆ ಚಾಪ್ಟರ್ನ ನೀವು ಓದ್ಕೊಳ್ಳಿ. ಇನ್ ಬೇರೆದು ಅಷ್ಟು ಅವಶ್ಯಕತೆ ಕಂಡು ಬರಲ್ಲ ಸಾಮಾನ್ಯ ಕನ್ನಡಕ್ಕೆ. ಆದ್ರೆ ಎಂ.ಎಚ್. ಕೃಷ್ಣ ಅವ್ರ ಪುಸ್ತಕ ಇದೆಯಲ್ಲ, ಎಂ.ಎಚ್. ಕೃಷ್ಣ ಅವ್ರ ಪುಸ್ತಕದಲ್ಲಿ ಬಹುತೇಕ ಭಾಗಗಳು ಅನುಕೂಲ ಆಗುತ್ತೆ. ನಾನು ಆ ಪುಸ್ತಕ ತಗೊಂಡು ಅಲ್ಲಿ ಯಾವ್ದನ್ನ ಓದ್ಕೋಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಂಟನೇದು ಕನ್ನಡ ರತ್ನಕೋಶ, ಕನ್ನಡ ರತ್ನಕೋಶ ನಿಘಂಟು, ಕನ್ನಡ ರತ್ನಕೋಶ ನಿಘಂಟು. ಕನ್ನಡ ರತ್ನಕೋಶ ನಿಘಂಟು. ಇದ್ರ ಓದೋದ್ರ ಜೊತೆ ನಿಮಗೇನಾದ್ರೂ ಸಂಕ್ಷಿಪ್ತ ಕನ್ನಡ ನಿಘಂಟು ಕನ್ನಡ ಸಾಹಿತ್ಯ ಪರಿಷತ್ ಪ್ರಕಟ ಮಾಡಿರೋದು, ಇದಕ್ಕಿಂತ ದೊಡ್ಡದಿದೆ ಇದು. ಅದು ಬೇಕು ಅಂದ್ರೆ ನೀವು ಬೇಕಾದ್ರೆ ಅದನ್ನು ಓದ್ಬೋದು. ಕ್ಲಾಸ್ ನಿಮಗೆ ಯಾರ ಕ್ಲಾಸು ಸೂಕ್ತ ಅನ್ನಿಸ್ತವೆ, ಯೂಟ್ಯೂಬಲ್ಲಿ ಇರ್ತವೆ, ಆ ಕ್ಲಾಸ್ಗಳಿಗೆ ಜಾಯಿನ್ ಆಗಿ. ಅಥವಾ ಕೆಲವರು ಅಕಾಡೆಮಿಯವರು ಬ್ಯಾಚ್ ಕೋರ್ಸ್ಗಳನ್ನ ಪ್ರಾರಂಭ ಮಾಡಿರ್ತಾರೆ, ಆನ್ಲೈನು ಅಥವಾ ಆಫ್ಲೈನು. ಆ ಬ್ಯಾಚ್ ಕೋರ್ಸ್ ಕ್ಲಾಸ್ಗಳನ್ನ ಕೇಳಿ. ನಾನು ಹೇಳೋದು ನಿಮಗೆ ಸಾಮಾನ್ಯ ಕನ್ನಡ ನೀವು ಓದ್ಕೊಳ್ಳಿ, ಓದ್ಕೊಂಡು ಅದ್ರ ಜೊತೆ ಕ್ಲಾಸು ಕೇಳಿ ಅಂತ ಹೇಳ್ತೀನಿ. ಏಕೆ ಅಂತ ಹೇಳಿದ್ರೆ ಇಲ್ಲಿ ಕೆಲವೊಂದು PQRS ಇರ್ಬೋದು, ಗುಂಪಿ ಸೇರದಿರೋದು, ಬೇರೆ ಬೇರೆ ಟಾಪಿಕ್ಗಳನ್ನ ನೀವು ಯಾವ್ದಾದ್ರು ಪುಸ್ತಕದಲ್ಲಿ ಓದ್ಕೊಳಕ್ ಆಗಲ್ಲ. ಹಾಗಾಗಿ ನೀವು ಒಂದು ಕ್ಲಾಸ್ನ ಕೇಳಿ, ನಿಮಗೆ ಯಾವ ಕ್ಲಾಸ್ ಇಷ್ಟ ಆಗುತ್ತೆ ಆ ಕ್ಲಾಸ್ ಕೇಳಿ. ನಾನು ಸುಮಾರು 460 ಕ್ಲಾಸ್ ಮಾಡಿದ್ದೀನಿ, ನೀವು ಅದನ್ನು ಬೇಕಾದ್ರೆ ಕೇಳ್ಬೋದು. ಅಥವಾ ನಿಮಗೆ ಬೇರೆ ಯಾವ ಕ್ಲಾಸ್ ಇಷ್ಟ ಆಗ್ತವೆ ಆ ಕ್ಲಾಸ್ನ ಕೇಳಿ. ಯಾವ್ದಾದ್ರು ಬ್ಯಾಚ್ ಕೋರ್ಸ್ಗಳಿದ್ರೆ ಬ್ಯಾಚ್ ಕೋರ್ಸ್ಗಳಿಗೂ ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದು. ನೀವು ಸಮರ್ಥ ಅಕಾಡೆಮಿಲೂ ಬೇಕಾದ್ರೆ ಬ್ಯಾಚ್ ಕೋರ್ಸ್ಗಳಿದಾವೆ, ಅಲ್ಲಿಗೂ ಸೇರ್ಕೊಳ್ಳಿ. ತುಂಬಾ ಜನ ಬ್ಯಾಚ್ ಕೋರ್ಸ್ ಮಾಡ್ತಾರೆ. ನಿಮಗೆ ಯಾವ್ದು ಕಂಫರ್ಟಬಲ್, ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ನಿಮಗೆ ಯಾವ ಎಜುಕೇಟರ್ ಇಷ್ಟ ಆಗ್ತಾರೆ ಆ ಕ್ಲಾಸ್ಗಳಿಗೆ ನೀವು ಸೇರ್ಕೊಳ್ಳಿ. ಇಷ್ಟ ಆದ್ರೆ ಸಾಮಾನ್ಯ ಕನ್ನಡಕ್ಕೆ ಸಾಕು. ಹತ್ತನೇದು ಒಂದು ಮಾರ್ಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ ಅಷ್ಟೆ.
ಮಾಕ್ ಟೆಸ್ಟ್. ಇಷ್ಟಾದ್ರೆ ಉತ್ತಮವಾದಂಥ ಅಂಕಗಳನ್ನ ಪಡ್ಕೋಬಹುದು. ಆದರೆ ಇತ್ತೀಚೆಗೆ group C non technical exam question paper 568, 571 ಇವೆಲ್ಲ ಸ್ವಲ್ಪ ಕಠಿಣ ಬರ್ತಾ ಇದ್ದಾವೆ. ಇದು ನಿಮ್ಮ ಗಮನದಲ್ಲಿ ಇರಬೇಕು. ಮತ್ತೆ ನಕಾರಾತ್ಮಕ ಅಂಕಗಳಿದ್ದಾಗ ಪ್ರಿಪ್ರೇಷನ್ ಬೇರೆ ತರನೇ ಇರುತ್ತೆ. ಇದ್ರ ಜೊತೆಗೆ ನಾನು ಒಂದೇ ಒಂದು ವಿಚಾರ ಏನ್ ಹೇಳ್ತೀನಿ ಅಂದ್ರೆ, ಪದಗಳ ಅರ್ಥವನ್ನ ನೀವು ಒಂದ್ ದಿವಸ ಓದ್ಕೊಳಕ್ಕಾಗಲ್ಲ. ಪದಗಳ ಅರ್ಥ ಪ್ರತಿ ದಿವಸ 30 ಪದಗಳನ್ನ ಕಲ್ತ್ಕೊಳ್ಳಿ. ಬೆಳಗ್ಗೆ 10, ಮಧ್ಯಾಹ್ನ 10, ಸಂಜೆ 10. ಅಂದ್ರೆ ಇದು ಕಲ್ತ್ಕೊಳಕ್ಕಾಗಲ್ಲ, ಕಂಠಪಾಠ ಮಾಡ್ಕೊಳಕ್ಕಾಗಲ್ಲ. ಬೆಳಗ್ಗೆ ನೀವು ಎದ್ದಾಗ ಓದೋ ಕೂತ್ಕೊಳ್ತೀರಾ, ಹೊರಗಡೆ ಹೋಗಿ ಆ ಟೈಮಲ್ಲಿ ಡಿಕ್ಷನರಿ ಒಂದೊಂದು ಪದ ನೋಡ್ಕೊಂಡು ಒಂದು 10 10 ಕಲ್ತ್ಕೊಳೋದು, ಮಧ್ಯಾಹ್ನ ಒಂದು 10. ಅಂದ್ರೆ ಅದು ಕಲ್ತ್ಕೊಳೋದಂದ್ರೆ ಕುತ್ಕೊಂಡು ಓದ್ಕೊಂಡು ಬರ್ಕೊಳೋದಲ್ಲ ನಾನು ಹೇಳ್ತಿರೋದು. ಸುಮ್ಮನೆ ಈಗ ನೀವು ಲೈಬ್ರರಿಗೆ ಹೋಗ್ತೀರಾ, ರೂಮಿಂದ ಲೈಬ್ರರಿಗೆ ಹೋಗ್ಬೇಕಾದ್ರೆ 2 ಪದಗಳನ್ನ ನೋಡ್ಕೊಂಡು ಹೋಗೋದು, ಆಗ ಅವು ನೆನಪಿರ್ತವೆ. ಲೈಬ್ರರಿಯಿಂದ ಮನೆಗೆ ವಾಪಸ್ ಬರ್ತೀರಾ, ಆಗ ಒಂದು 3 ಪದಗಳನ್ನ ನೋಡೋದು ಡಿಕ್ಷನರಿಲಿ ಪದಗಳ ಅರ್ಥಕ್ಕೆ, ಆಗ ಅವು ನೆನಪಿರ್ತವೆ. ಅಥವಾ ನೀವು ಎಲ್ಲ ಓದ್ ಮುಗಿಸಿ ಮಲಗೋ ಟೈಮಲ್ಲಿ ಒಂದ್ 2 ಪದಗಳನ್ನ ನೋಡಿ ಮಲಗೋದು, ಆಗ ನೆನಪಿರ್ತವೆ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ 3 ರಿಂದ 4 ಪದಗಳನ್ನ ನೋಡೋದು, ಆಗ ಅವು ನೆನಪಿರ್ತವೆ. ಈ ರೀತಿ ಪದಗಳ ಅರ್ಥವನ್ನ ಓದೋದು ನಿಮಗೆ ತುಂಬಾ ಮುಖ್ಯ ಆಗುತ್ತೆ. ಓಕೆ, ಇಷ್ಟು ಬಿಟ್ರೆ ನಿಮಗೆ ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಅಥವಾ ಈ ಪುಸ್ತಕಗಳ ಜೊತೆ ನೀವು ಯಾವ್ದಾದ್ರು ಬೇರೆ ಪುಸ್ತಕಗಳನ್ನ ಓದ್ತಾ ಇದ್ರೆ ಕಂಟಿನ್ಯೂ ಮಾಡಿ, ಅಥವಾ ನಾನು ಹೇಳಿರ್ತಕ್ಕಂಥ ಪುಸ್ತಕಗಳು ಯಾವ್ದಾದ್ರು ಇದ್ರೆ ನೀವು ಅದನ್ನು ಬೇಕಾದ್ರೆ ಓದ್ಕೋಬಹುದು. ಏನ್ ನಾನು ಹೇಳಿದ್ದೆ ಈ ಪುಸ್ತಕಗಳನ್ನ ಓದ್ಬೇಕು ಅಂತ ಏನಿಲ್ಲ. ಈಗ ಉದಾಹರಣೆಗೆ ಸಂಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಕಡೆ ಎಲ್ಲಾ ಪುಸ್ತಕದಲ್ಲೂ ಇರುತ್ತೆ. ಆದ್ರೆ ಕ್ವಶನ್ ಪೇಪರ್ಗಳನ್ನ ತುಂಬಾ ಚೆನ್ನಾಗಿ ನೋಡಿ, ಕ್ವಶನ್ ಪೇಪರ್ಗಳನ್ನ ತುಂಬಾ ಚೆನ್ನಾಗಿ ಅನಲೈಸ್ ಮಾಡಿದ್ರೆ ನಿಮಗೆ ಒಳ್ಳೆ ಸ್ಕೋರ್ ಆಗುತ್ತೆ. ನಮಸ್ತೆ ಪ್ರದೀಪ್ ಅವರೇ, ನಮಸ್ತೆ ವಿಠಲ್ ಕುಮಾರ್, ನಮಸ್ತೆ ರವಿ ಅವರೇ, ಎಲ್ರಿಗೂ ನಮಸ್ತೆ. ಏನಾದರೂ ಡೌಟ್ ಇದ್ರೆ ನೀವು ಹಾಕ್ಬೋದು.
ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆ ಕ್ಲಾಸ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ನೆಕ್ಸ್ಟ್ ನಾನು ಲೈವಿಗೆ ಬಂದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಪರ್ಫೆಕ್ಟಾಗಿ ಒಂದು ಟೈಮಿಂಗ್ಸಲ್ಲಿ ಕ್ಲಾಸ್ ಮಾಡೋಕ್ಕೆ ನನಗೆ ಸಮಯ ಸಿಗಲ್ಲ, ಹಾಗಾಗಿ ಸಮಯ ವ್ಯತ್ಯಾಸ ಆಗ್ತಾ ಇರುತ್ತೆ. Sir, FDA SDA Kannada change ಆಗುತ್ತೆ? ನಾನು ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. FDA SDAಗೆ ಗ್ರೂಪ್ ಸಿ ಥರ ಆಗುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಅಂದರೆ ಕನ್ನಡ 100 ಪ್ರಶ್ನೆ ಇರ್ತಿದ್ವು, ಅದು 35 ಆಗುತ್ತೆ ಅಂತ. ನಾನು 35 ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಬೇರೆ ಇನ್ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು. Okay, thank.